ಸಮಾಧಾನ ಮಾಡಿ ಕರೆದುಕೊಂಡು ಬಂದವರು ನೀವು ಹ, ಅವಳನ್ನ ಹೆತ್ತವರಿ ಅವಳನ್ನ ಕೈ ಬಿಟ್ಟಾಗ ಅವಳನ್ನ ಸಾಕಿ ಸಲಹಿದ ಪುಣ್ಯಾತ್ಮರು ನೀವು.
ಅಲ್ರಿ.
ನಿಮ್ಮನ್ನ ನಿಮ್ಮನ್ನ ಮರೆಯಲು ಸಾಧ್ಯವೇ? ನೋಡಿ, ನಿಮಗೆ ಎಂತ ಕಷ್ಟ ಇದ್ರು ಈ ಕೀರ್ತಿ ಸದಾ ನಿಮ್ಮ ಜೊತೆಯಲ್ಲೇ ಇರುತ್ತಾನೆ ನೋಡಿ ಅಜಯ ಆ ಆ ಚಂದ್ರು ಎಲ್ಲಿ ಇದ್ರು ಅವನನ್ನ ಕರೆದುಕೊಂಡು ಬರುವ ಭಾರ ನನ್ನ. ಸರಿ, ನಾನಿನ್ನು ಹೋಗಿ ಬರ್ತೀನಿ.
ಕೀರ್ತಿ, ನಿಲ್ಲು, ಊಟ ಮಾಡ್ಕೊಂಡು ಹೋಗು ಅಂತ ಇರು.
ಹಾ ಬೇಡಮ್ಮ, ನಾನು ಈಗಲೇ ಊಟ ಮಾಡಿ ಬಂದಿದ್ದೇನೆ ಹಾ ಚುನಾವಣೆ ಅಂದ್ರೆ ಸೋಲು ಗೆಲುವು ಇದ್ದದ್ದೇ ಇರ್ತದೆ ಅಲ್ಲ ಹಾ ಅಜಯ, ನನ್ನ ಹಿತೈಷಿ ಅಂದ್ರೆ ನೀವೇ ಅಲ್ವಾ? ಹಾ, ಅದಕ್ಕಾಗಿ ಗೆದ್ದು ಬಾ ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿ ಅಜಯ.
ಗೆದ್ದು ಬಾ ದೇವ್ರು ನಿನಗೆ ಒಳ್ಳೇದ್ ಮಾಡ್ಲಿ ಹೋಗ್ಬಿಡು
ಆಯ್ತು.
ಗುರುಗಳೇ ಸಾಂಗ್ ಐತೇನ್ರಿ ಇಲ್ಲಿ?
ನೋಡ್ ಮಗನೇ ನೋಡು ಹುಟ್ಟಿದ್ರೆ ಇಂಥ ಮಕ್ಕಳು ಹುಟ್ಟಿ ಹುಟ್ಟಬೇಕು.
ಸಾಂಗ್ ಐತ್ರಿ.
ನಮ್ಮ ಹೊಟ್ಟೆಲ್ಲೂ ಹುಟ್ಟಿದ ಕೆಟ್ಟ ಮೃಗ. ನಿಮ್ಮಮ್ಮ ನೆರೆ ಬರುವ ಮೊದಲೇ ಜಗ ಬಿಟ್ಟು ಜವರಾಯನ ಪಾದ ಸೇರ್ಕೊಂಡ್ಬಿಟ್ಟು ಮಗ ಈ ಹೆತ್ತಪ್ಪನ ಹಿತವಚನವನ್ನ ಕೇಳದೆ ಮದ್ಯದ ಮದದಿಂದ ಮತಿಗೆಟ್ಟ ಮಂಗನಂತೆ ನಿನ್ನ ಹತ್ರ ಮಾತಾಡಿ ಮನೆ ಬಿಟ್ಟು ಹೋಗುವಷ್ಟು ದುಷ್ಟನಾಗ್ಬಿಟ್ಟ.
ಅಪ್ಪ ಸಮಾಧಾನ ಮಾಡ್ಕೊಳ್ಳಿ ಅಪ್ಪ ಸಮಾಧಾನ ಮಾಡ್ಕೊಳ್ಳಿ ಬಂದದ್ದು ಬರಲಿ ಭಗವಂತನ ದಯ ಒಂದಿರ್ಲಿ ಅಂತ ಕೇಳ್ಬೇಕು ಸ್ವಾಮಿ ಕೊರಗಜ್ಜನ ದಯ ನಮ್ಮಲ್ಲಿದ್ರೆ ಎಲ್ಲದೂ ಒಳ್ಳೇದ ಹಾಗೆ ಆಗುತ್ತೆ ಯೋಚನೆ ಮಾಡಬೇಡಿ ಬನ್ನಿಪ್ಪ.